ಪಾಂಡವಪುರ ತಾಲೂಕಿನ ಜಯಂತಿನಗರದಲ್ಲಿನ ಎಸ್ಎಸ್ಟಿ ಎಸ್ ಎಸ್ ಇಟಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಮಂಡ್ಯ ಹಾಗೂ ಶ್ರೀ ಶಂಭುಲಿಂಗೇಶ್ವರ ಎಜುಕೇಷನ್ ಟ್ರಸ್ಟ್ ವಸತಿ ನಿಲಯ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು ಆಶ್ರಯದಲ್ಲಿ ಆಯೋಜಿಸಿದ ಎರಡು ದಿನಗಳ ಹದಿನಾಲ್ಕು ಮತ್ತು ಹದಿನೇಳರ ವಯೋಮಾನದ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ಮೈಸೂರು ವಿಶ್ವವಿದ್ಯಾನಿಲಯ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಹಣಕಾಸು ಅಧಿಕಾರಿಯಾದ ಡಾಕ್ಟರ್ ಎಂ ಚಂದ್ರಶೇಖರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಎಂ ಚಂದ್ರಶೇಖರ್ ಅವರು, ದೇಹವನ್ನು ಸದೃಢವಾಗಿಡಲು ಕ್ರೀಡೆ ಉತ್ತಮ ಔಷಧಿಯಾಗಿದೆ. ದಿನನಿತ್ಯದ ಚಟುವಟಿಕೆಗಳಲ್ಲಿ ಕ್ರೀಡೆಯನ್ನು ಅಳವಡಿಸಿಕೊಳ್ಳಬೇಕು. ಆಗ ಮಾತ್ರ ಆರೋಗ್ಯ ಸದೃಢವಾಗಿರುತ್ತದೆ. ಟಿವಿ, ಮೊಬೈಲ್ಗಳು ವಿದ್ಯಾರ್ಥಿಗಳ ಬಿಡುವು ವೇಳೆಗಳನ್ನು ಆವರಿಸಿಕೊಂಡಿದೆ. ಒಬ್ಬ ವಿದ್ಯಾರ್ಥಿಯ ಸಮಯವನ್ನು ಪ್ರತಿನಿತ್ಯ ಐದರಿಂದ ಆರು ಗಂಟೆಗಳ ಕಾಲ ಸಮಯವನ್ನು ಟಿವಿ, ಮೊಬೈಲ್ ವ್ಯರ್ಥಪಡಿಸುತ್ತಿದೆ. ಅದನ್ನು ಹೊರತುಪಡಿಸಿ ನಿಮ್ಮ ಸಮಯವನ್ನು ನಿಮ್ಮ ಜೀವನ ಪ್ರವೃತ್ತಿಯತ್ತ ಕೊಂಡೊಯ್ಯಬೇಕು. ದೇಹ ಶುದ್ಧಿಯಾದಾಗ ಮಾತ್ರ ಮನಸ್ಸು ಶುದ್ಧಿಯಾಗುತ್ತದೆ. ಮನಸ್ಸು ಶುದ್ಧಿಯಾಗದೇ ಇದ್ದಾಗ ಆರೋಗ್ಯ ಕ್ಷೀಣಿಸುತ್ತದೆ ಎಂದು ಅವರು ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ ಮಾತನಾಡಿ, ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ದೈಹಿಕವಾಗಿ, ಮಾನಸಿಕವಾಗಿ ಸದೃಢಗೊಳ್ಳುತ್ತೀರಿ. ಆಟೋಟಗಳಲ್ಲಿ ತೊಡಗಿಸಿಕೊಂಡರೆ ವೈದ್ಯಾಧಿಕಾರಿ ಬಳಿ ಬರುವ ಅವಶ್ಯಕತೆಯೇ ಇರುವುದಿಲ್ಲ ಎಂದರು. ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಜಿಲ್ಲಾದ್ಯಂತ ಹದಿನಾಲ್ಕು ವರ್ಷ ವಯೋಮಿತಿಯ ಬಾಲಕ ಬಾಲಕಿಯರ ಹದಿನೇಳು ಹದಿನಾರು ತಂಡಗಳು, ಹದಿನೇಳು ವರ್ಷ ವಯೋಮಿತಿಯ ಬಾಲಕ ಬಾಲಕಿಯರ ಹದಿನಾರು ತಂಡಗಳು ಭಾಗವಹಿಸಿದವು. ಸುಮಾರು ಐನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಹಾಗೂ ತರಬೇತುದಾರರು, ದೈಹಿಕ ಶಿಕ್ಷಕರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಎಸ್ ಎಸ್ ಇಟಿ ಅಧ್ಯಕ್ಷ ಪಿ ವನ್ನರಾಜು, ತಾಲೂಕು ದೈಹಿಕ ಪರಿವೀಕ್ಷಕ ಮಾದೇಶ್ ಶಿವಕುಮಾರ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಸ್ ಎನ್ ಕೆಂಪೇಗೌಡ, ಜ- ಸಹ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಆರ್ ಸಿ ನಾಗೇಗೌಡ, ದೈಹಿಕ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಯೋಗೇಶ್, ದೈಹಿಕ ಶಿಕ್ಷಕ ಕಟ್ನಾಳ್ ಶ್ರೀನಿವಾಸ್, S A S S S E T ಆಡಳಿತಾಧಿಕಾರಿ ಪಿ ಅಕ್ಷಯ್, ಪ್ರೌಢ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಆರ್ ಮೋಹನ್, ರಾಜುಗೌಡ, ಧನರಾಜ್, ಶಶಿ, ಕಾಂಗ್ರೆಸ್ ಮುಖಂಡ ಕೆ ಕುಮಾರ್ ಸೇರಿದಂತೆ ಇತರರಿದ್ದರು.
ಆಕರ್ಷಕ, ಸಂಘಟಿತ ಹಾಗೂ ಶಿಸ್ತುಬದ್ಧ ಪಥಸಂಚಲನ. ಲೀಡರ್ಸ್ ಟೇಕ್ ಪೋಸ್ಟ್. ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಎಂದು ಖ್ಯಾತಿಗೊಳಿಸಿರುವಂತಹ ಜಿಲ್ಲೆ ಇದು ಮಂಡ್ಯ. ಒಳಗೊಂಡಿರುವ ರಾಜ್ಯದ ಒಂದು ಪ್ರಸಿದ್ಧ ಸಕ್ಕರೆ ಕಾರ್ಖಾನೆಯನ್ನು ಹೊಂದಿರುವಂತಹ ನಗರ ಮಂಡ್ಯ ನಗರ. ನಮ್ಮ ಸತ್ಯಾಗ್ರಹ ಸೌಧವಿರುವ ಈ ಬೀಡು ನಮ್ಮ ಮದ್ದೂರು. ವೇದಿಕೆಯ ಗಣ್ಯರುಗಳಿಗೆ ವಂದನೆಯ ಸಲ್ಲಿಸಿ ಮುಂದೆ ಸಾಗುತ್ತಿರುವ ಗಡಿನಾಡು. ಸಾಹಿತ್ಯ ಸಂಸ್ಕೃತಿಯ ಈ ಹಳ್ಳಿ ಮಳವಳ್ಳಿ. ತವರು ಬಾಲಗಂಗಾಧರ ನೇತೇಶ್ವರನ ನೆಲೆ ಬೀಡು ಇದೇ ನಮ್ಮ ನಾಗಮಂಗಲ. ನಂತರದ ತಂಡ ಶ್ರೀರಂಗಪಟ್ಟಣ. ಐತಿಹಾಸಿಕ ತಾಣ ಇದರಲ್ಲಿ ಟಿಪ್ಪು ಒಡೆಯರ ಕಾಲದ ರಾಜಧಾನಿ ಮೈಸೂರು ಸಂಸ್ಥಾನದ ಕಳಸ ರಂಗನಾಥನ ನೆಲೆಬೀಡು, ಕೃಷ್ಣರಾಜ ಸಾಗರದ ತವರೂರು, ದಕ್ಷಿಣದ ಗಂಗೆಯಾದ ಕಾವೇರಿ ಪಾಂಡವಪುರ. ಇನ್ನು ಕ್ರೀಡಾಕೂಟದ ಒಂದು ಇದರ ಮೇಲ್ವಿಚಾರಣೆಯನ್ನ ತೆಗೆದುಕೊಂಡಿರುವಂತಹ ಒಂದು ಪಾಂಡವಪುರ ತಂಡ. ಪುರಾಣ ಪ್ರಸಿದ್ಧ ಪಾಂಡವರ ನೆಲೆಬೀಡು ಮೇಲುಕೋಟೆ, ಚೆಲುವನಾರಾಯಣನ ವೈರಮುಡಿಯ ವೈಭವ ವೈಭೋಗದ ಊರು ಹಿರೋಡೆ, ಕೆರೆ ತಣ್ಣೂರಿನ ಕೆರೆಗಳ ಬೀಡು, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನ ನೀಡಿದಂತಹ ಊರು ನಮ್ಮ ಪಾಂಡವಪುರ.
ಕಾಲೇಜಿನ ವಿದ್ಯಾರ್ಥಿಯಾಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಂತಹ ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಭಾಗವಹಿಸಿ ದ್ವಿತೀಯ ಸ್ಥಾನವನ್ನು ಪಡೆದು ನಮ್ಮ ರಾಜ್ಯ ಮಟ್ಟದಲ್ಲಿ ಇವರು ಸಹ ಪ್ರತಿನಿಧಿಸಿದ್ದಾರೆ ಪ್ರತಿನಿಧಿಸುತ್ತಾರೆ. ಹಾಗೆ ಪೃಥ್ವಿ ಶಂಕರ್ ಎಂಬ ವಿದ್ಯಾರ್ಥಿಯು ಸಹ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದು ಇರ್ತಾರೆ. ಹಾಗೆ ಹರ್ಷನ್ ಕುಮಾರ್ ಹರ್ಷನ್ ಕುಮಾರ್ ಇವರು ಶಂಭುಲಿಂಗೇಶ್ವರ ದೈಹಿಕ ಶಿಕ್ಷಣ.
ಸ್ಥಿತಿಗೆ ಬಂದ್ಬಿಟ್ಟಿದೆ ಅಂದರೆ ಶಾಲಾ ಕಾಲೇಜುಗಳಲ್ಲಿ ಈ ದಿನ ಫಂಕ್ಷನಲ್ಲಿ ಹಾಕೊಂಡಿರುವಂಥ ಲಿಸ್ಟ್ನಲ್ಲಿ ಕ್ರೀಡೆ ಎಲ್ಲಿಗೆ ಬಂದಿದೆ ಅಂದಾಗ ನಾವು ನೋಡಬೇಕಾದಾಗ ಅದನ್ನು ತಳ್ಳಿ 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 ಕೊನೆಗೆ ಏನೂ ಇಲ್ಲದೆ ಇದ್ದಾಗ ಆಡುವಂಥ ಸ್ಥಿತಿ ಈ ಕ್ರೀಡೆಗೆ ಬಂದ್ಬಿಟ್ಟಿದೆ. ಯಾಕೆಂದರೆ ಬಾಕಿ ಸಬ್ಜೆಕ್ಟ್ಗಳಿಗೆ ಕೊಡುವಂತಹ ನಿಮ್ಮ ಇಂಪಾರ್ಟೆನ್ಸು, ಪ್ರಾಮುಖ್ಯತೆ ಈ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಳಿಗೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಈಗಾಗಲೇ ಶಾಲಾ ಕಾಲೇಜುಗಳಲ್ಲಿ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಳನ್ನು ಕಂಪಲ್ಸರಿ ಕಡ್ಡಾಯ ಮಾಡಬೇಕು ಅಂತ ಗ ಸರ್ಕಾರದ ಆದೇಶಗಳಿದ್ದರೂ ಸಹಿತ ಕೆಲವು ಕುಂದು ಕೊರತೆಗಳಿಂದ ಇದನ್ನು ಸರಿಯಾಗಿ ಪಾಲನೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನೀವೆಲ್ಲರೂ ಎಚ್ಚೆತ್ಕೊಂಡು ನಿಮ್ಮ ನಿಮ್ಮ ದೇಹವನ್ನು ನೀವು ಯಾವ ರೀತಿ ಕಾಪಾಡ್ಕೋಬೇಕು ಅಂತ ನೀವೇ ತೀರ್ಮಾನ ಮಾಡ್ಕೋಬೇಕು. ಈ ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿದಂಥ ಡಾಕ್ಟ್ರು ಇಲ್ಲಿ ಬಂದಿದ್ದಾರೆ. ಈಗ ನೀವು ಯಾವಾಗ್ಲೂ ಆರೋಗ್ಯ ಕೆಟ್ಟೋದಾಗ ಡಾಕ್ಟ್ರ್ ಹತ್ರ ಹೋಗ್ತೀರಿ. ಆದರೆ ನಾವು ದೈಹಿಕ ಶಿಕ್ಷಕರು ಆರೋಗ್ಯವನ್ನು ಎಲ್ಲರೂ ಸಮಸ್ಥಿತಿಯಲ್ಲಿ ಇಟ್ಕೊಂಡು ಸಮಾಧಾನ ಚಿತ್ತದಿಂದ ನೀವು ವರ್ತಿಸಿದಾಗ ನಿಮ್ಮ ಆರೋಗ್ಯ ಏನೂ ಆಗೋದಿಲ್ಲ ಅಂತ ಹೇಳ್ತೀವಿ. ಕೀಪ್ ಅವೇ the doctor ಅಂತಾರೆ. ಆದರೆ ಅದನ್ನು ಮಾಡಬೇಕಾದ್ರೆ ನೀವು ಸ್ವಲ್ಪ ಪ್ರಯತ್ನವನ್ನು ಮಾಡಬೇಕು. ನಿಮ್ಮ ದಿನನಿತ್ಯದ ದೈಹಿಕ ಚಟುವಟಿಕೆಗಳಲ್ಲಿ ದೈಹಿಕ ಚಟುವಟಿಕೆಯನ್ನು ಒಂದನ್ನು ಅಳವಡಿಸ್ಕೋಬೇಕು. ಯಾವ್ದಾದ್ರು ಕ್ರೀಡೆಯಲ್ಲಾದ್ರೂ ಆಗಲಿ ಅಥವಾ ದೈಹಿಕ ಚಟುವಟಿಕೆಗಳಿಗಾಗಲಿ ಶ್ರಮ ಕೊಟ್ಟು ನೀವು ಮಾಡುವಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸಿದಾಗ ನಿಮ್ಮ ದೇಹ ಸದೃಢವಾಗ್ತದೆ. ಆಗ ಮಾತ್ರ ನೀವು ನೆಮ್ಮದಿಯಿಂದ ಬಾಳಲಿಕ್ಕೆ ಸಾಧ್ಯ ಆಗ್ತದೆ.
ಅಂತ ಮೊದಲೇ ಹೇಳ್ತಾರೆ, ಅದನ್ನ ನಾವು ಅಳವಡಿಸ್ಬೇಕಾಗತ್ತೆ. ಸೊ ಡಾಕ್ಟ್ರಿಂದ ದೂರ ಇರುವಂತ ಸರ್ ಹೇಳಿದ್ರು, ಖಂಡಿತ ಅದು ಬೇಕಾಗತ್ತೆ. ಯಾಕೆಂದ್ರೆ ಡಾಕ್ಟ್ರು ಹತ್ರ ಇದ್ದಷ್ಟು ಕಾಯಿಲೆಗಳು ಜಾಸ್ತಿ ಕೂಡ ಬರ್ತದೆ. ಈಗ ನಮ್ಮ ಡಾಕ್ಟ್ರ್ ಇದ್ದಾರೆ, ಎರಡು ಮಾತ್ರೆ ತಗೊಬಿಡೋದ, ಡಾಕ್ಟರ್ ಅವರೇ ಚುಚ್ಚಿಸ್ಕೊಬಿಡೋದ, ಅದು ಬೇಡಿ. ಎಲ್ಲರೂ ಕೂಡ ನೀವು ಒಂದು ಆರೋಗ್ಯ, ನಿಮ್ಮ ದೇವರು ಆರೋಗ್ಯವನ್ನ ಕೊಡ್ಲಿ. ಮತ್ತೆ ಏನು ಇವತ್ತು ಕ್ರೀಡೆಯಿಂದ ಭಾಗವಹಿಸ್ತಾ ಇದ್ದೀರೋ, ಇನ್ನೂ ಹೆಚ್ಚು ಹೆಚ್ಚು ಕ್ರೀಡೆಯಲ್ಲಿ ಭಾಗವಹಿಸಿ ಒಂದು ವಿದ್ಯೆಯ ಕಡೆ ಒಂದು ಗಮನ ಹರಿಸಿ. ಏನು ಇವತ್ತಿನ ಕಾಲದಲ್ಲಿ ಮೊಬೈಲನ್ನ ಯುಗದಲ್ಲಿ ಎಷ್ಟು ಅಡ್ವಾಂಟೇಜ್ ಇದೆ ಅಷ್ಟೇ ಡಿಸ್ ಡಿಸ್ಅಡ್ವಾಂಟೇಜು ಇದೆ, ನಮಗೆ ಉಪಯುಕ್ತನೂ ಇದೆ, ಅದರಿಂದ ಅನಾನುಕೂಲನೂ ಹೆಚ್ಚಿದೆ. ಆದ್ರಿಂದ ಎಷ್ಟು ಬೇಕೋ ಅಷ್ಟನ್ನು ಮಿತವಾಗಿ ಬಳಸಿ ತಮ್ಮ ಒಂದು ಕ್ರೀಡೆಯಲ್ಲಿ ಹೆಚ್ಚು ಭಾಗವಹಿಸಿ ತಮ್ಮ ಸಾಮರ್ಥ್ಯವನ್ನ ಒಂದು ಏನ್ ನಮ್ಮ ಪಿ ಟಿ ಟೀಚರ್ಸ್ ಇದ್ದಾರೆ, ಅವರ ಒಂದು ಮಾರ್ಗದರ್ಶನದಲ್ಲಿ ಭಾಗವಹಿಸಿ ನೀವೆಲ್ಲರೂ ಕೂಡ ಒಂದು ಈ ಕ್ರೀಡೆಯನ್ನ ಯಶಸ್ವಿಯಾಗಿ ನಮ್ಮ ತಾಲೂಕಲ್ಲಿ ನಂಬ್ಕೊಂಡಿದ್ದಾರೆ. ಅದು ಖುಷಿಯಾಗಿದೆ. ಜೊತೆಗೆ ಸಂಭ್ರಮಿಸುವ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರೂ ಸಹ ನಂದು ನಮಸ್ಕರಿಸ್ತಾ ನನ್ನ ಮಾತು.
ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವ ಭಾಗವಹಿಸಿರುವಂತಹ ಎಲ್ಲ ಕ್ರೀಡಾಪಟುಗಳಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಯಾವುದೇ ಒಂದು ತಿಕ್ಕಾಟಗಳಿಗೆ, ಗಲಭೆಗಳಿಗೆ ಅವಕಾಶ ಕೊಡದೆ ಸ್ಪರ್ಧಾತ್ಮಕವಾಗಿ ಈ ಒಂದು ಪಂದ್ಯಾವಳಿಯಲ್ಲಿ ಕ್ರೀಡಾಪಟುಗಳು ಭಾಗವಹಿಸಬೇಕು ಅಂತ ಹೇಳಿ ಕೋರ್ಕೊಳ್ತಾ, ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್.
ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ಕ್ರೀಡಾಧಿಕಾರಿಗಳು ದಯಮಾಡಿ ವೇದಿಕೆ ಬನ್ನಿ ಸರ್. ಕುಮಾರಾಗಿ ಖ್ಯಾತಿಯನ್ನ ಗಳಿಸಿದ್ದು, ಇಂದು ಅವರ ಅಮೃತ ಹಸ್ತದಿಂದ ಈ ಒಂದು ಪಂದ್ಯ ಚಾಲನೆಯನ್ನ ಪಡ್ಕೊಳ್ತಾ ಇದೆ. ದಯಮಾಡಿ ಹೇಳಿ ಪ್ರೀತಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಮತ್ತೆ ಶ್ರೀಯುತರಿಗೆ ವಯಸ್ಸಾಗಿರಬಹುದು, ಕ್ರೀಡೆಗಲ್ಲ, ಅವರಲ್ಲಿ ಇರುವಂತಹ ಕ್ರೀಡೆ ತನ್ನೊಳಗೆ. ಕ್ರೀಡಾಪಟುಗಳು ಜೋರಾದ ಚಪ್ಪಾಳೆಯನ್ನ.
ಬಿ ಪಿ ಎಡ್ ಮತ್ತು ಎಂ ಪೆಡ್ ವಿದ್ಯಾರ್ಥಿಗಳು ತಮಗೆ ನಿಯೋಜನೆ ಆಗಿರುವ ತಂಡಗಳ ಬಳಿ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು. ಅಫಿಷಿಯಲ್ ಕ್ಲಿಯರೆನ್ಸ್ ಆದ ತಕ್ಷಣ ಮ್ಯಾಚ್ಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ officiating stands, score sheets, referee stand, time lines ಎಲ್ಲವೂ ಕೂಡ ಸಿದ್ಧತೆಯನ್ನು ಮಾಡ್ಕೋಬೇಕು. ತಂಡದ ಒಳಗಡೆ ಯಾರು ಕೂಡ ಆಟವನ್ನು ಆಡಬಾರ್ದು.